ಪಾಲಿಬೆಟ್ಟದಲ್ಲಿ ಜರುಗಿದ ಮುನ್ನೂರ ಐವತ್ತನೇ ಬ್ಲಡ್ ಸೈನೋ ಕಾರ್ಯಕ್ರಮ ಎಸ್ಎಸ್ಎಫ್ ಕೊಡಗು ಜಿಲ್ಲಾ ಹಾಗೂ ಪಾಲಿಬೆಟ್ಟ ಯೂನಿಟ್ ವತಿಯಿಂದ ಕಾರ್ಯಕ್ರಮ ಆಯೋಜನೆ. ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಸಂಯುಕ್ತಾಶ್ರಯದಲ್ಲಿ ಜರುಗಿದ ಅರ್ಥಪೂರ್ಣ ಕಾರ್ಯಕ್ರಮ. ಕಾರ್ಯಕ್ರಮ ಉದ್ಘಾಟಿಸಿದ ರಾಜ್ಯ ವನ್ಯಜೀವಿ ಮಂಡಳಿ ಸದಸ್ಯರಾದ ಮೇರಿಯಂಡ ಸಂಕೇತ್ ಪೂವಯ್ಯ. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಕೊಡಗು ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ತೀತಿರ ಧರ್ಮಜ ಉತ್ತಪ್ಪ, ಪಾಲಿಬೆಟ್ಟ ಜಮಾಅತ್ ಅಧ್ಯಕ್ಷರಾದ ಇಸ್ಮಾಯಿಲ್ ಹಾಜಿ, ಕಾರ್ಯದರ್ಶಿ ಮುನ್ನಾ ಶಮೀರ್ ಸೇರಿದಂತೆ ಗಣ್ಯರ ಉಪಸ್ಥಿತಿ. ರಕ್ತದಾನ ಮಾಡಿದ ಹಲವು ನಾಗರಿಕರು. ಹಲವಾರು ಜನಪರ ಕಾರ್ಯಕ್ರಮವನ್ನು ನಡೆಸುತ್ತಿರುವ ಎಸ್ಎಸ್ಎಫ್ ಸಂಘಟನೆ.
ಸಮಾಜದ ಮಧ್ಯೆ ಜವಾಬ್ದಾರಿತ ನಾಗರಿಕರಾಗಿ ನಾವು ಮಾಡಬೇಕಾದಂಥ ಕೆಲಸಗಳು ಕೆಲವೊಂದು ಈ ವನ್ಯಜೀವಿ ಮಾನವ ಸಂಘರ್ಷದಲ್ಲಿ ನಾನು ಕೆಲಸ ಮಾಡ್ಕೊಂಡು ಬಂದಿರತಕ್ಕಂಥ ವಿಚಾರವನ್ನು ಪ್ರಸ್ತಾಪ ಮಾಡಿದರು. ನಾನು ಅದಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಆದರೆ ಮನಸಾರೆ ನಿಮ್ಮಲ್ಲಿ ನಾನೊಂದು ಮಾತು, ನನ್ನ ಭಾವನೆಗಳನ್ನು ಹಂಚ್ಕೋಬೇಕಂದ್ರೆ, ಸುದೀರ್ಘವಾಗಿ ನಾನು ಎಸ್ ಎಸ್ ಎಫ್ ಸಂಘಟನೆ ಜೊತೆ ಸಾಫಿ ಸಯದಿ ಸರ್ ಇದ್ದಾಗ, ಇಸ್ಮಾಯಿಲ್ ಸಕಾಫಿ ಅವರಿದ್ದಾಗ ನನ್ನ ಒಡನಾಟ ಈ ಸಂಘಟನೆ ಜೊತೆ ಇದೆ ಕೊಡಗಿನಾದ್ಯಂತ. ನೀವು ಮಾಡ್ತಕ್ಕಂಥ ಪವಿತ್ರವಾದ ಕೆಲಸ ಇದೆಯಲ್ಲ, ಆ ಕೆಲಸದ ಮುಂದೆ ನಾನು ಮಾಡುವಂಥದ್ದು ಏನೂ ಅಲ್ಲ. ಒಂದು ಉತ್ತಮ ಸಮಾಜ ನಿರ್ಮಾಣ ಮಾಡೋದಕ್ಕೆ, ಕಟ್ಟ ಕಡೆ ಮನುಷ್ಯನಿಗೆ ಸ್ಪಂದನೆ ಮಾಡೋದಕ್ಕೆ, ಕಟ್ಟ ಕಡೆ ಮನುಷ್ಯನಿರ್ತಕ್ಕಂಥ ಅಭದ್ರತೆ, ಆ ಕಟ್ಟ ಕಡೆ ಮನುಷ್ಯನ ಮೇಲೆ ಇರ್ತಕ್ಕಂಥ ಕಾರ್ಮೋಡ ಮಾಯ ಮಾಡೋದಕ್ಕೆ, ಮತ್ತು ಆ ಕಟ್ಟ ಕಡೆ ಮನುಷ್ಯನಿಗೆ ಬದುಕಿನ ಮೇಲೆ ನಂಬಿಕೆ ಬರ್ತಕ್ಕಂಥ ಕೆಲಸ ಅತ್ಯಂತ ಪ್ರಾಮಾಣಿಕವಾಗಿ ಎಸ್ ಎಸ್ ಎಫ್ ಸಂಘಟನೆ ಮಾಡ್ಕೊಂಡು ಬಂದಿದೆ. ನಾನು ಎಲ್ಲರ ಪರವಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ನಾನು ಸಲ್ಲಿಸ್ತೇನೆ. ಇವತ್ತಿನ ದಿವಸ ಏನು ನಾವೆಲ್ಲ ಇಲ್ಲಿ ಈ ಒಂದು ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡೋದಕ್ಕೆ ನಾವು ಸೇರಿದ್ದೇವೆ.
ನೋಡಿ, ಈಗಾಗಲೇ ಮಾತನಾಡಿದ್ದಾರೆ, ಈ ರಕ್ತದಾನಕ್ಕಿಂತ ಶ್ರೇಷ್ಠವಾದಂಥ ದಾನ ಬೇರೆ ಯಾವುದು ಇಲ್ಲ ಅಂತಕ್ಕಂಥದ್ದು. ಇದು ನಾವು ಇದು ಬರೀ ವೇದಿಕೆಗೆ ಸೀಮಿತವಾದಂಥ ವಿಚಾರ ಮಾತ್ರ ಇರಬಾರ್ದು. ನೋಡಿ, ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಈ ಎರಡನೇ ಮಹಾಯುದ್ಧ ಏನು ನಡೀತಾ ಇತ್ತು, ಆಗ ಸೈನಿಕರಿಗೆ ಆಸ್ಪತ್ರೆಯಲ್ಲಿ ಗಾಯಗೊಂಡಂಥ ಸೈನಿಕರಿಗೆ ರಕ್ತದ ಕೊರತೆ ಇತ್ತು. ಆಗ ಮೊಟ್ಟ ಮೊದಲನೇ ಬಾರಿಗೆ ರಕ್ತನಿಧಿ ರಕ್ತನಿಧಿ ನಮ್ಮ ದೇಶದಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥದ್ದು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಅಕ್ಟೋಬರ್ ಒಂದನೇ ತಾರೀಕು ಇದಕ್ಕಾಗಿ ಒಂದು ದಿನ ಸ್ವಯಂ ಪ್ರೇರಿತರಾಗಿ ರಕ್ತವನ್ನು ದಾನ ಮಾಡ್ತಕ್ಕಂಥವ್ರಿಗೆ ಅದೊಂದು ದಿನ ಅಂತ ಹೇಳ್ತಕ್ಕಂಥದ್ದು, ಅವರನ್ನು ಗೌರವಿಸ್ತಕ್ಕಂಥದ್ದು, ಅಥವಾ ಅವರಿಗೆ ರಕ್ತದಾನ ಅವರು ಮಾತ್ರ ಅಲ್ಲ, ಆ ರಕ್ತದಾನದ ಮಹತ್ವದ ಬಗ್ಗೆ, ಶ್ರೇ ಆ ಪಾವಿತ್ರ್ಯತೆಯ ಬಗ್ಗೆ ಸಮಾಜಕ್ಕೆ ಅರಿವು ಮೂಡಿಸೋದಕ್ಕೆ ಅದೊಂದು ದಿನವನ್ನು ನಿಗದಿಪಡಿಸಿರ್ತಕ್ಕಂಥದ್ದು. ಇವತ್ತಿನ ದಿನ ಏನು ಎಸ್ ಎಸ್ ಎಫ್ ಸಂಘಟನೆ ಏನು ಇಂಥ ಪವಿತ್ರವಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಾ, ತೀವ್ರವಾದಂಥ ಆ ರಕ್ತದ ಆ ಕೊರತೆ ಇರ್ತಕ್ಕಂಥದ್ದು ಮತ್ತು ಅದರ ಬೇಡಿಕೆ ಬೇಡಿಕೆ ಇರ್ತಕ್ಕಂಥದ್ದು, ಇದನ್ನು ಮನಗಂಡು ಹಲವಾರು ಸಂಘ ಸಂಸ್ಥೆಗಳು ಇಂಥ ಕಾರ್ಯಕ್ರಮಗಳನ್ನ ನಡ್ಸ್ಕೊಂಡು ಬಂದಿದ್ದಾರೆ. ಎಸ್ ಎಸ್ ಎಫ್ ಮುನ್ನೂರ ಐವತ್ತನೇ ಒಂದು ರಕ್ತದಾನ ಶಿಬಿರ ಮಾಡ್ತಾ ಇದ್ದೀರಾ ಅಂತಂದರೆ ನಿಮಗೆ ತಲೆಬಾಗಿ ನಮಸ್ಕಾರ ಮಾಡ್ತೇನೆ ನಾನು. ಎರಡು ಸಾವಿರದ ಹದಿನೇಳರಿಂದ ಇವತ್ತಿನವರೆಗೆ ಸುಮಾರು ಮೂವತ್ತೈದು ಸಾವಿರ ಸುಮಾರು ಮೂವತ್ತೈದು ಸಾವಿರ ಜನ ಈ ಸಂಘಟನೆ ವತಿಯಿಂದ ಏನು ಆ ಎರಡು ಸಾವಿರದ ಹದಿನೈದರಿಂದ ಇವತ್ತಿನ ತನಕ ಮುನ್ನೂರ ಐವತ್ತನೇ ಶಿಬಿರ ಏನು ನಡೀತಾ ಇದೆ, ರಕ್ತದಾನವನ್ನು ಮಾಡಿದ್ದೀರಿ. ಸಾವಿರಾರು ಜೀವಗಳನ್ನು ಉಳಿಸೋದಕ್ಕೆ ನೀವು ಕಾರಣಕರ್ತರಾಗಿದ್ದೀರಿ. ಸಾವಿರಾರು ಜೀವ ದಾನ ಮಾಡ್ತಕ್ಕಂಥ ಆ ಸಾವಿರಾರು ಜನಗಳಿಗೆ ರಕ್ತದಾನ ಮಾಡಬೇಕು ಅಂತಕ್ಕಂಥ ಒಂದು ಆಸೆ ಇರ್ತದೆ. ಆದರೆ ಆ ರಕ್ತದಾನ ಮಾಡೋದಕ್ಕೆ ಅವಕಾಶಗಳಿರೋದಿಲ್ಲ. ಆ ಅವಕಾಶ ಸಿಗ್ತಕ್ಕಂಥದ್ದು ಇಂಥ ಜವಾಬ್ದಾರಿತ ಸಂಘಟನೆಗಳು ಈ ಇದಕ್ಕೆ ಒಂದು ವೇದಿಕೆ ಮಾಡಿಕೊಟ್ಟಂಥ ಸಂದರ್ಭದಲ್ಲಿ
ಇವತ್ತು ಈ ಒಂದು ಸಂಸ್ಥೆ ಕೊಡಗಿನಲ್ಲಿ ಮುನ್ನೂರ ಐವತ್ತನೆಯ ಶಿಬಿರವನ್ನು ನೀವು ನಡೆಸ್ತಿದ್ದೀರಾ. ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತಹ ಯಾರು ತಾವೆಲ್ಲ ಪೋಯಿನವರು, ಅವರು ಕೂಡ ಇವತ್ತು ತಾವಿಲ್ಲಿ ಆಗಮಿಸಿದ್ದೀರಾ. ಅವರ ಅವ್ರನ್ನು ಕೂಡ ನಾವು ನೋಡಿ ತುಂಬಾ ವಿಷಯವನ್ನು ಕಲ್ತ್ಕೊಳ್ತಿದ್ದೀವಿ. ಯಾಕೆಂದ್ರೆ ಅವರೊಂದು ಸಮಯ ಪ್ರಜ್ಞೆ, ಏನೇ ಒಂದು ಜವಾಬ್ದಾರಿ ವಹಿಸಿದ್ರೆ ಆ ಸಮಯಕ್ಕೆ ಸರಿಯಾಗಿ ತಲುಪೋದು. ಆ ಮೂಲಕ ಇವತ್ತು ನಾನು ಕೂಡ ಇಲ್ಲಿ ಬರ್ಲಿಕ್ಕೆ ಒಂದು ಐದು ನಿಮಿಷ ತಡವಾಯ್ತು. ನನಗೆ ಅವ್ರನ್ನ ಕಂಡು ಕೂಡಲೇ ಹೆದರಿಕೆ ಆಯ್ತು, ಓ ಇವ್ರು ಬಂದ್ಬಿಟ್ರಲ್ಲ ಅಷ್ಟು ಬೇಗ, ನನಗೆ ಗೊತ್ತಿತ್ತಿಲ್ಲ ಅಂತ ಆಯ್ತು. ಅವರಾಗಿದ್ರೆ ನಾನು ಬೇಗ ಬಂದ್ಬಿಡ್ತಿದ್ದೆ, ಇನ್ನೊಂದು ಐದು ನಿಮಿಷ ಮೊದಲೇ ಬರುವಂತ ತಯಾರಿ ನಡೆಸ್ತಿದ್ದೆ. ಹಾಗೆ ಇವತ್ತು ಇಲ್ಲಿ ಆಗಮಿಸಿದಂತ ಎಲ್ಲ ವೈದ್ಯಕೀಯ ಸಂಸ್ಥೆಯ ಡಾಕ್ಟರ್ಗಳೇ, ಮತ್ತೆ ಇಲ್ಲಿ ಒಂದು ಕಾರ್ಯಕ್ರಮವನ್ನು ಇವತ್ತು ಎಸ್ ಎಸ್ ಎಫ್ ಕೊಡಗಿನಾದ್ಯಂತ ನಡೆಸ್ತಿದೆ. ಅದೇ ರೀತಿ ಇವತ್ತು ಪಾಲಿಬೆಟ್ಟದ ಒಂದು ಯೂನಿಟ್ ಅಲ್ಲಿ ಕೂಡ ತಮ್ಮ ಎಸ್ ಎಸ್ ಎಫ್ ಮೂಲಕ ತಮ್ಮ ಎಸ್ ಎಸ್ ಎಫ್ ನ ಯೂನಿಟ್ ಇವತ್ತು ಇಲ್ಲಿ ಬಾರಿ ಅರ್ಥಪೂರ್ಣವಾಗಿ ನಡೆಸ್ತಿರೋದು ಬಾರಿ ಸಂತೋಷದ ವಿಚಾರ. ತಮ್ಮ ಮಾನ್ಯ ಸಂಕೇತ್ ಪೂವಯ್ಯನವರು ಹೇಳಿದಾಗೆ ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಒಂದು ಪ್ರಾರಂಭವಾದಂತ ಇವತ್ತು ಈ ಒಂದು ರಕ್ತದಾನ ಶಿಬಿರ ಇವತ್ತು ದೇಶಾದ್ಯಂತ ಇವತ್ತು ರೆಡ್ ಕ್ರಾಸ್ ಸಂಸ್ಥೆಗಳು ಇದನ್ನ ಸ್ವಲ್ಪ ಬಾರಿ ಅತಿ ಮುತುವರ್ಜಿ ಇಟ್ಟು ಸ್ವಲ್ಪ ಕಾಲದಲ್ಲಿ ಮಾಡ್ತಿದ್ವು. ಎಲ್ರಿಗೂ ಒಂದು ಅವೇರ್ನೆಸ್ ಕೊಡ್ಲಿಕ್ಕೆ, ಎಲ್ರಿಗೂ ಒಂದು ಅದ್ರ ಬಗ್ಗೆ ಒಂದು ಗಮನ ಹರಿಸಿ ಅದರ ಮಹತ್ವ ಏನಂತ ಹೇಳೋದನ್ನ ತಿಳಿಸ್ಕೊಳ್ಳುವಂತ ಕೆಲಸವನ್ನು ಕೆಲವಾರು ದೊಡ್ಡ ದೊಡ್ಡ ಸಂಸ್ಥೆಗಳು ಮಾಡ್ತಿದ್ದವು. ಅದನ್ನ ದಾಟಿ ಇವತ್ತು ಎಲ್ಲ ಕೆಲವಾರು ಖಾಸಗಿ ಸಂಸ್ಥೆಗಳು, ಈ ತರದ ರಾಜಕೀಯ ಸಂಸ್ಥೆಗಳು ಅಥವಾ ಜನಗೆ ಸೇವೆಗೆ ಅಂತ ಇರುವಂತಹ ಸಂಸ್ಥೆಗಳು, ಇವತ್ತು ಸಂಘಟನೆಗಳು ಇವತ್ತೆಲ್ಲ ಸೇರಿ ಇವತ್ತು ಜನರಿಗೆ ಈ ದೇಶದ ಜನಸಂಖ್ಯೆ ಜಾಸ್ತಿ ಆದಾಗ ರಕ್ತದ ಅತ್ಯವಶ್ಯಕತೆ ಜಾಸ್ತಿ ಇದೆ ಅಂತ ಹೇಳೋದನ್ನ ಮನಗಂಡು ಇವತ್ತು ಎಲ್ಲರೂ ಕೂಡ ಒಂದು ಉತ್ತಮವಾದ ಕಾರ್ಯ. ಅದಕ್ಕೆ ನಮ್ಮ ವೈದ್ಯರು ಕೂಡ ತುಂಬಾ ಸಹಾಯ ಕೊಡೋದಂತ ನಾನು ನೋಡಿದ್ದೀನಿ. ನಮ್ಮ ವೈದ್ಯಕೀಯ ಮಡಿಕೇರಿ ಕಾಲೇಜು ನಾನು ಕೆಲವಾರು ಬ್ಲಡ್ ಕ್ಯಾಂಪ್ ಅಲ್ಲಿ ನಡೆದಾಗ ಅವ್ರ ಜೊತೆ ಮಾತಾಡಿದಾಗ ಬರೀ ಅರ್ಥಪೂರ್ಣವಾಗಿ, ಇಲ್ಲ ನೀವು ಎಷ್ಟು ಬ್ಲಡ್ ಕ್ಯಾಂಪ್ ಮಾಡಿ ನಾವು ಅದಕ್ಕೆ ತಕೊಳ್ತೀವಿ, ಜನರಿಗೆ ಸಹಾಯ ಆಗುವಂತ ಕೆಲಸಕ್ಕೆ ನಾವು ಯಾವಾಗಲೂ ಒಂದ್ ದಿವಸ ಇಲ್ಲ ಅಂತ ಹೇಳೋದಿಲ್ಲ ಹೇಳೋ ರೀತಿಯಲ್ಲಿ ಅವರು ಕೂಡ ಕೈ ಜೋಡಿಸ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ನಾನು ಇನ್ನೂ ಕೂಡ ಹೇಳ್ಬೇಕಾದ್ರೆ ನಮ್ಮ ಮಡಿಕೇರಿಯಲ್ಲಿ ನಾನೊಬ್ಬ ಬಯ್ಯ ಅಂತ ಇದ್ದಾರೆ, ಬ್ಲಡ್ ಬಯ್ಯ ಅಂತ ನಿಮಗೆ ಗೊತ್ತಿರ್ಬೋದು, ಏನೋ ಸಿರಾ ಇದಾಯ್ತು ಹಿದಾಯ್ತಂತ. ಅವ್ರು ಕೂಡ ಮೊನ್ನೆ ನನ್ನ ಹತ್ರ ಬಂದಿದ್ರು. ನಾನು ಅವ್ರನ್ನ ಗುರುತಿಸಿ ನಾನು ಪಕ್ಷದಿಂದ ಮೊನ್ನೆ ಜಿಲ್ಲಾಧಿಕಾರಿ ಕೂಡ ಒಂದು ಇದನ್ನು ಪತ್ರವನ್ನು ಕೂಡ ಬರ್ದಿದ್ದೀನಿ. ಅವರಿಗೆ ರಾಜ್ಯ ಪ್ರಶಸ್ತಿ ಅಥವಾ ಜಿಲ್ಲೆಯಲ್ಲಿ ಯಾವುದಾದ್ರೂ ಒಂದು ರಾಜ್ಯ ಆ ಥರದ ಪರಿ ಪ್ರಶಸ್ತಿ ಕೊಡ್ಬೇಕಂತ. ಸುಮಾರು ಇಪ್ಪತ್ತೆರಡು ಸಾವಿರ ಜನರಿಗೆ ಅವರು ಒಂದು ರಕ್ತದಾನ ಮಾಡುವಂತ, ಯಾಕಂದ್ರೆ ಅವರು ಅವರೇ ಮಾಡಿದಲ್ಲ, ಆ ರಕ್ತದ ಸಂದರ್ಭ ಬಂದಾಗ ಅವ್ರನ್ನ ಇವ್ರನ್ನ ಬ್ಲಡ್ ಬಯನ್ ಅಂತ ಫೋನ್ ಮಾಡಿದ್ರೆ ಮಡಿಕೇರಿಯಲ್ಲಿ ಸುತ್ತಮುತ್ತ ಯಾರನ್ನಾದ್ರೂ ಹಿಡಿದು ಕರ್ಕೊಂಡ್ಬಂದು ಅವ್ರ ಒಂದು ರಕ್ತ ಕೊಡುವಂತ ಒಂದು ಕೆಲಸವನ್ನು ಮಾಡ್ತಿದ್ರೆ. ಅವರು ಕೂಡ ನನಗೆ ಅವರ ಲೆಕ್ಕ ಜೋತಿಲ್ಲ, ಬೇಕಾದಷ್ಟು ಬಾರಿ ಅವರು ಕೂಡ ತಮ್ಮ ರಕ್ತವನ್ನು ಕೊಟ್ಟಿದ್ದಾರೆ. ಅವ್ರಿಗೆ ಕೂಡ ಯಾವುದೋ ಒಂದು ಸಂದರ್ಭದಲ್ಲಿ ಅವರಿಗೆ ಹುಷಾರಿಲ್ಲದಾದಾಗ, ಅವರಿಗೆ ಒಂದು ರಕ್ತದ ಅವಶ್ಯಕತೆ ಬಂದಾಗ ಅವ್ರು ಪಟ್ಟ ತೊಂದರೆಯನ್ನು ನಾನು ಇದನ್ನ ಮಾಡ್ಕೊಂಡು ಅವರ ಚಿಕ್ಕ ವಯಸ್ಸಿನಲ್ಲಿ ಕೊಡ್ತಿರುವಂತ ಒಬ್ಬ ವ್ಯಕ್ತಿ. ನಾನು ಮೊನ್ನೆ ತಾನೇ ಅವರಿಗೆ ರಾಜ್ಯದ ನಮ್ಮ ಜಿಲ್ಲೆಯ ಅಧಿಕಾರಿ ಕೂಡ ಅದಕ್ಕೆ ಈ ಬರುವಂತ ಪ್ರಶಸ್ತಿಗಳಲ್ಲಿ ಅವ್ರನ್ನ ಒಂದು ಗುರುತಿಸ್ಬೇಕಂತ ಹೇಳೋದು ಕೂಡ ನಾನು ಮೊನ್ನೆ ಪತ್ರವನ್ನು ಬರೆದು ಕೂಡ ಅವರಿಗೆ ಕೊಟ್ಟಿದ್ದೀನಿ, ಜಿಲ್ಲಾಧಿಕಾರಿಗಳಿಗೆ ಕಳಿಸಿದ್ದೀನಿ. ಆದ್ರಿಂದ ಇಂಥ ಒಂದು ಮಹತ್ವ ಕಾರ್ಯದಲ್ಲಿ ಎಲ್ಲರನ್ನ ಒಗ್ಗೂಡಿಸಿ, ಇವತ್ತು ಮಳೆ ಇರೋದ್ರಿಂದ ಸ್ವಲ್ಪ ಇದಕ್ಕೆ ಬರುವ ಇವರು ಕಮ್ಮಿ ಆಗ್ಬೋದು. ಯಾಕೆಂದ್ರೆ ಭಾರಿ ಮಳೆ, ನಾನು ಕೂಡ ಮಳೆಯಿಂದ ಸ್ವಲ್ಪ ಲೇಟ್ ಆಯ್ತು, ನಮ್ಮ ಕಡೆ ಎಲ್ಲ ಭಾರಿ ಜೋರಾದ ಮಳೆಗಳಿದೆ. ಆದ್ರೆ ಅದೇನೇ ಇರಲಿ, ತಾವು ಪ್ರಕೃತಿ ಏನಂತ ಹೇಳೋದು ನಮಗೆ ಗೊತ್ತಿರೋದಿಲ್ಲ. ಆದ್ರೆ ಇಂಥ ಒಂದು ಕಾರ್ಯಕ್ರಮ ರೂಪಿಸಿ ಜನರ ಹತ್ರ ಸಹಕಾರಕ್ಕೆ ತಲುಪುವಂತ ಎಸ್ ಎಸ್ ಎಫ್, ನಾನು ಕೆಲವಾರು ನಿಮ್ಮ ಇದರಲ್ಲಿ ನೋಡಿದ್ದೀನಿ, ಎಸ್ ಎಸ್ ಎಫ್ ಆಗಲಿ ತಮ್ಮ ಮುಸ್ಲಿಂ ಸಂಸ್ಥೆಗಳು ಕೆಲವೊಂದು ಬೇಕಾದಷ್ಟು ನಮ್ಮ ಏನು ಆ ಇದಕ್ಕೇನು ಹೇಳ್ತೀವಿ ಹೇಳಿ, ಮಸೀದಿಗಳಲ್ಲಿ ಎಲ್ಲರೂ ಕೂಡ ತಾವು ಸ್ವಂತವಾದ ಆಂಬ್ಯುಲೆನ್ಸ್ ವ್ಯವಸ್ಥೆಯನ್ನು ಇಟ್ಕೊಂಡಿದ್ದೀರಾ. ಜನರಿಗೆ ಸಹಾಯಕವಾಗುವ, ಪೂರಕವಾಗುವ, ಜನರ ಕಷ್ಟಗಳು ತಲುಪಿಸುವಂತ ಕೆಲಸಗಳಿಗೆ ಮಾನ್ಯ ಈ ಸಂಸ್ಥೆಗಳು ತುಂಬಾ ಹೃದಯಪೂರ್ವಕವಾದ ಕೆಲಸಗಳನ್ನ ಮಾಡೋದು ನಾನು ನೋಡಿದ್ದೀನಿ. ಎಲ್ಲಾ ವಿಚಾರಗಳಲ್ಲೂ ಅಷ್ಟೇ, ಯಾರಿಗಾದ್ರೂ ಕಷ್ಟದಿದ್ದರೆ ಅವರ ಮದುವೆ ಮಾಡಿಸೋದು, ಇಂಥ ಉತ್ತಮ ಉತ್ತಮ ಕಾರ್ಯಗಳನ್ನ ತಾವು ನಡೆಸೋದು ನಾವು ನೋಡ್ತಿದ್ದೀವಿ. ಯಾಕೆಂದ್ರೆ ಒಳ್ಳೆ ಕಾರ್ಯಗಳನ್ನ ನಾವು ಶ್ಲಾಘಿಸ್ಬೇಕು. ಯಾವಾಗ ಎಲ್ಲಿ ಕೆಟ್ಟದಾಗ್ತದೆ ಅದನ್ನ ನೇರವಾಗಿ ಖಂಡನೆ ಮಾಡಬೇಕು. ಆವಾಗ ಮಾತ್ರ ಸಮಾಜದಲ್ಲಿ ನಾವು ಒಂದು ಒಳ್ಳೆಯ ಒಂದು ವ್ಯವಸ್ಥೆ ತರಲಿಕ್ಕೆ ಸಾಧ್ಯ. ಆದ್ರಿಂದ ಇವತ್ತು ತಾವು ಉತ್ತಮವಾದ ಇಂಥ ಒಂದು ಸಾಮಾಜಿಕ ಸಮಾಜ ಮುಖ್ಯವಾದ ಕೆಲಸವನ್ನು ತಾವು ಮಾಡ್ತಿದ್ದೀರಾ. ಮುಂದಿನ ದಿನಗಳಲ್ಲಿ ಇದು ಉತ್ತಮವಾಗಿ ಬೆಳೀಲಿ. ಇಲ್ಲಿ ತನಕ ಮುನ್ನೂರ ಐವತ್ತು ಶಿಬಿರ ಮಾಡಿದಂತ ಹೇಳೋ ನನಗೆ ನನಗೆ ಕೂಡ ಭಾರಿ ಆಶ್ಚರ್ಯ ಆಯಿತು, ಭಾರಿ ಸಂತೋಷದ ವಿಚಾರ. ಆದ್ರಿಂದ ನಿಮಗೆ ಒಳ್ಳೇದಾಗಲಿ ಈ ಒಂದು ಸಂಸ್ಥೆಗೆ ಮತ್ತು ಈ ಭಾಗದ ಎಲ್ಲ ಜನರಿಗೆ. ಮತ್ತು ಮುಂದಿನ ದಿನಗಳು ಕೂಡ ಈ ಏನು ರಕ್ತದಾನವಾಗಲಿ ಅಥವಾ ಇನ್ಯಾವುದೇ ಒಂದು ಕಾರ್ಯಕ್ರಮಗಳನ್ನು ಭಾರಿ ಹೃದಯ ಸ್ಪರ್ಶಿಯಾಗಿ ತಾವು ಜನರಿಗೆ ಕೊಡುವಂಥ ಕೆಲಸವನ್ನು ತಾವು ಮಾಡಿದರೆ ನಿಮಗೆ ಕೂಡ ಒಳ್ಳೇದು ಈ ಸಂಸ್ಥೆಗೆ ಅಂತ ಹೇಳುವ ಒಂದು ಇದನ್ನು ಸಂದೇಶವನ್ನು ನಾನು ಹೇಳುತ್ತಾ, ನನ್ನನ್ನು ಕೂಡ ಇಲ್ಲಿ ಕರೆದು ನಿಮಗೆ ಮಾತಾಡಲು ಅವಕಾಶ ಕೊಟ್ಟು ನಮ್ಮನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ಒಂದು ಸಹಭಾಗ ನಮ್ಮ ನಮ್ಮನ್ನು ಕೂಡ ಸೇರಿಸ್ಕೊಳ್ಳೋದಕ್ಕೆ ನಾನು ನಿಮಗೆ ಅನಂತ ವಂದನೆಗಳನ್ನು ಸಲ್ಲಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಿದ್ದೇನೆ. ಜೈ ಹಿಂದ್.
ಪಾಲಿಬೆಟ್ಟ ಯೂನಿಟ್ ಸಂಯುಕ್ತಾಶ್ರಯದಲ್ಲಿ ಕರ್ನಾಟಕ ಎಸ್ ಎಸ್ ಎಫ್ನ ಬ್ಲಡ್ ಸೈಬೋದ ಮುನ್ನೂರ ಐವತ್ತನೆಯ ಶಿಬಿರ ನಡೀತಾ ಇದೆ. ಈಗಾಗಲೇ ನಮ್ಮ ಇಬ್ಬರು ಮುಖ್ಯ ಅತಿಥಿಗಳು ಕೂಡ ಸಂಘಟನೆಯ ಬಗ್ಗೆ, ರಕ್ತದಾನದ ಬಗ್ಗೆ ಹಲವು ವಿಷಯಗಳನ್ನು ಮಂಡಿಸಿದ್ದಾರೆ. ಇಲ್ಲಿ ಪ್ರತ್ಯೇಕವಾಗಿ ದೈನಂದಿನವಾಗಿ ರಕ್ತದ ಬೇಡಿಕೆಗಳು, ಈಗ ಫಾಸ್ಟ್ ಫುಡ್ಡಿನ ಕಾಲ, ಜನರಿಗೆ ರೋಗಗಳು ಬೇಗ ಬೇಗ ಹರಡ್ತದೆ. ಹಾಸ್ಪಿಟಲ್ಗಳಲ್ಲಿ, ಆಸ್ಪತ್ರೆಗಳಲ್ಲಿ ರೋಗಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ದೈನಂದಿನವಾಗಿ. ರಕ್ತದ ಕೊರತೆ, ರಕ್ತಕ್ಕೆ ಬೇಕಾಗಿರುವಂತಹ ಸಂಕಷ್ಟ, ಕಷ್ಟಪಾಡುಗಳು ಜಾಸ್ತಿ ಆಗ್ತಲೇ ಇದೆ. ಮಡಿಕೇರಿಯಲ್ಲಿರಬಹುದು, I am from Sullia, daily call ಮಾಡ್ತಾರೆ, ಯಾರಾದರೂ ಬ್ಲಡ್ ಡೊನೇಟ್ ಮಾಡಲಿಕ್ಕೆ ಇದ್ದಾರಾ ಇದ್ದಾರಾ ಅಂತ. ಸುಳ್ಯದಲ್ಲಿ ನಾವು ಈ ತನಕ ಬ್ಲಡ್ ಕ್ಯಾಂಪ್ ಹಮ್ಮಿಕೊಳ್ಳೇ ಇಲ್ಲ. Because ನಾವು ಯಾವಾಗಲೂ ಕೆ ವಿ ಜಿ ಹಾಸ್ಪಿಟಲ್ಗೆ, ಮೆಡಿಕಲ್ ಕಾಲೇಜ್ಗೆ ನಾವೇ ಹೋಗಿ ಸ್ವಯಂ ಪ್ರೇರಿತರಾಗಿ ಒಬ್ಬೊಬ್ಬರು ಹೋಗಿ ಬ್ಲಡ್ ಕೊಡೋದು ನಮ್ಮ ಸಂಘಟನೆಯ ವತಿಯಿಂದ.
ಈ ರೀತಿ ಮಂಗಳೂರಿಗೆ ಹೋದ್ರೆ, ಬೆಂಗಳೂರಿಗೆ ಹೋದ್ರೆ ಇದಕ್ಕಿಂತಲೂ ಜಾಸ್ತಿ. ಎಸ್ ಎಸ್ ಎಫ್ ಈ ಒಂದು ಕಾರ್ಯಕ್ಕೆ ಬೇಕಾಗಿ ಇಳಿದದ್ದೇ ರೋಗಿಗಳಿಗೆ ನೆರವು ನೀಡಲಿಕ್ಕೆ ಬೇಕಾಗಿ. ಯಾರು ಕೂಡ ಈ ಸಮಾಜದಲ್ಲಿ ಸಂಕಷ್ಟಗಳು ಅನುಭವಿಸಬಾರದು. ಅದು ಯಾವ ಧರ್ಮವಾದರೂ, ಜಾತಿಯಾದರೂ, ಪಥ ಪಂಗಡಗಳು, ಅದಕ್ಕೆ ಸೈ ಅದೆಲ್ಲವೂ ಸೈಡ್. ನಮಗೊಮ್ಮೆ ಸುಳ್ಯ ಕೆ ವಿ ಜಿ ಆಸ್ಪತ್ರೆಯಿಂದ ಕಾಲ್ ಬಂತು. ಕೊಡಗಿನ ಒಬ್ಬರು ಹಿಂದೂ ಮಹಿಳೆ, ಎಸ್ ಎಸ್ ಎಫ್ ಮುಸ್ಲಿಂ ಸಂಘಟನೆ, ಮುಸ್ಲಿಂ ಧಾರ್ಮಿಕವಾದ ಸಂಘಟನೆ, ಬ್ಲಡ್ ಕೊಡ್ಲಿಕ್ಕೆ ಬಂದದ್ದು ಒಬ್ಬ ಕ್ರಿಶ್ಚಿಯನ್ ಯುವಕ. ಮೂರು ಕೂಡ ಆಯ್ತು, ಪ್ರಮುಖವಾದ ಮೂರು ಧಾರ್ಮಿಕ ಆ, ಧರ್ಮಗಳು ಕೂಡ ಆಯ್ತು. ಈ ನಿಟ್ಟಿನಲ್ಲಿ ಕೆಲವೊಮ್ಮೆ ಮುಸ್ಲಿಂ ಪೇಷಂಟ್ ಇರುವಾಗ ಹಿಂದೂಗಳು ರಕ್ತ ಕೊಡುತ್ತಾರೆ, ಹಿಂದೂಗಳು ಪೇಷಂಟ್ ಇರುವಾಗ ಕ್ರೈಸ್ತರು ಕೊಡುತ್ತಾರೆ, ಕ್ರೈಸ್ತರು ಪೇಷಂಟ್ಗಳಿರುವಾಗ ಮುಸ್ಲಿಮರು ಕೊಡುತ್ತಾರೆ. ಅಂದರೆ ನಾನು ಮುಸ್ಲಿಮನ ರಕ್ತ ಸರ್, ನೀವು ಹಿಂದೂ, ನಿಮ್ಮ ಶರೀರದಲ್ಲೂ ಕೂಡ ಇರ್ತದೆ. ನಾವು ಮನುಷ್ಯರು, ಮನುಷ್ಯತ್ವಕ್ಕೆ ಬೇಕಾಗಿ ಇಲ್ಲಿ ಹೋರಾಟ ಮಾಡಬೇಕಾದಂತಹ ವ್ಯಕ್ತಿಗಳು. ಆ ಒಂದು ಉದ್ದೇಶದಿಂದ ಮಾತ್ರ ಎರಡ್ ಸಾವಿರದ ಹದಿನೇಳ ಹದಿನೇಳರಲ್ಲಿ ಈ ಸಂಘಟನೆ ಬ್ಲಡ್ ಸೈಬೋ ಎನ್ನುವ ಉದಾತ್ತವಾದಂತಹ ಒಂದು ಮ್ಯಾನಿಫೆಸ್ಟೋವನ್ನಿಟ್ಟುಕೊಂಡು ಇದಕ್ಕೆ ಚಾಲನೆ ನೀಡಿತು. ಮೂವತ್ತೈದು ಶಿಬಿರಗಳು ಕರ್ನಾಟಕದಾದ್ಯಂತ ನಡೀತಾ ಇದೆ, ನಡೆಯಿತು. ಇನ್ನೂ ಕೂಡ ಶಿಬಿರಗಳು ಫಿಕ್ಸ್ ಆಗಿದೆ, ನಾನೂರು ಐನೂರು ದಾಟಬಹುದು. ಈ ನಿಟ್ಟಿನಲ್ಲಿ ಇದೊಂದು ಧಾರ್ಮಿಕ ಸಂಸ್ಥೆ. ಇಲ್ಲಿ ಮದರಸಕ್ಕೆ ವಿದ್ಯಾರ್ಥಿಗಳು ಧಾರ್ಮಿಕವಾದಂತಹ ವಿದ್ಯೆಗಳನ್ನು ಕಲೀಲಿಕ್ಕೆ ಬೇಕಾಗಿ ಬರ್ತಾರೆ, ಅದಕ್ಕಿರುವಂತಹ ಸೌಲಭ್ಯಗಳು ಇಲ್ಲಿ. ಆದರೆ ಸಮೂಹಕ್ಕೆ ಬೇಕಾಗಿ, ಸಮಾಜಕ್ಕೆ ಬೇಕಾಗಿ ಉಪಕಾರವಾಗುವಂತಹ ಒಂದು ಕಾರ್ಯವಿದ್ದರೆ ಅದಕ್ಕೆ ಬೇಕಾಗಿ ನಾವು ಯಾವಾಗಲೂ ರೆಡಿ ಅಂತ ನಮ್ಮ ಅಧ್ಯಕ್ಷರು ಹೇಳಿದ್ರು. ಈ ಸಂಘಟನೆಯವರು ಬಂದು ಕೇಳಿದ್ರು, ಓಕೆ ರೆಡಿ, ಬೇರೇನು ಮಾತನಾಡಲಿಲ್ಲ. ಕಾರಣ ಇದು ಸಮೂಹಕ್ಕೆ, ಸಮಾಜಕ್ಕೆ ಉಪಯುಕ್ತವಾಗುವಂತಹ ಒಂದು ಕಾರ್ಯ. ಅಲ್ಲಾಹನು ನಮಗೆಲ್ಲರಿಗೂ ಒಳಿತು ನಿರ್ವಹಿಸಲು ತೌಫೀಕ್ ನೀಡಲಿ, ಆಮೀನ್ ಎಂಬ ಪ್ರಾರ್ಥನೆಯೊಂದಿಗೆ ಸರ್, ನಿಮ್ಮ ಬಗ್ಗೆ ಹಲವು ವಿಚಾರಗಳನ್ನು ಎಸ್ ಎಸ್ ಎಫ್ನ ಕೊಡಗು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಹೇಳಿದರು. ನನಗೂ ಕೂಡ ಸಂತೋಷ ಆಯಿತು. ಕಾರಣ ಎಂ ಎಲ್ ಎ ಬರದ ಕಡೆ ಎಂದಲ್ಲ, ಎಂ ಎಲ್ ಎಗೆ ಬದಲಾಗಿ ನೀವೇ ಬರ್ತೀರಾ ಅಂತ ಹೇಳಿದ್ರೆ ಕೆಲವೊಮ್ಮೆ ಮುಂದಿನ ಅಲ್ಲಾಹು ಅವರಿಗಿರುವಂತಹ ಎಲ್ಲ ತೌಫೀಕ್ಗಳನ್ನು ನೀಡಿ ಅನುಗ್ರಹಿಸಲಿ ಎಂಬ ಪ್ರಾರ್ಥನೆಯನ್ನು ಈ ಸಂಗಮದ ಒಂದು ಹಾರೈಕೆಯಾಗಿ, ಆಶೀರ್ವಾದ ಆಗಿ ಆಶೀರ್ವಾದವಾಗಿ ನಿಮಗೆ ಸಲ್ಲಿಸ್ತಾ ಇದ್ದೇವೆ. ಯಾಕಾಗಿ, ಏಕೆ ಬೇಕಾಗಿ ಈ ಸಮೂಹ, ಈ ಸಂಘಟನೆ, ಈ ಸಮುದಾಯ, ಎಲ್ಲ ಸಮುದಾಯಗಳು ಕೂಡ ನಿಮ್ಮನ್ನು ಗುರುತಿಸುತ್ತಿದ್ದೇ ಎಂದರೆ ನೀವು ಕೂಡ, ನಿಮಗೂ ಕೂಡ ಅರ್ಥೈಸಿರಬಹುದು, ಅರ್ಥ ಆಗಿರಬಹುದು. ನೀವು ಈ ಸಮಾಜದ, ಈ ಕೊಡಗು ಜಿಲ್ಲೆಯ ಒಬ್ಬ ಪ್ರಮುಖ ವ್ಯಕ್ತಿಯಾಗಿ ಪ್ರಮುಖ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೀರಾ ಸರ್. ಜಿಲ್ಲೆಯ, ರಾಜ್ಯದ, ರಾಷ್ಟ್ರದ ಸಮಾನತೆಗೆ ಬೇಕಾಗಿ ದುಡಿಯುವಂತಹ ಎಲ್ಲ ಆಶೀರ್ವಾದಗಳನ್ನು ಕೂಡ ದೇವರು ನಿಮಗೆ ಇಬ್ಬರಿಗೂ ಕೂಡ ಕರುಣಿಸಲಿ. ನಿಮ್ಮದು ಗ್ಯಾರಂಟಿ, ನೀವು ಗ್ಯಾರಂಟಿ ಆಗ್ತೀರಾ ಎನ್ನುವ ಮಾತುಗಳನ್ನು ಕೂಡ ಹೇಳುತ್ತಾ ಈ ಸಂಘಟನೆ ಎಸ್ ಎಸ್ ಎಫ್ನ ಈ ಒಂದು ಬ್ಲಡ್ ಸೈಬೋದ ಮುನ್ನೂರ ಐವತ್ತನೇ ಶಿಬಿರಕ್ಕೆ ಎಲ್ಲ ವಿಧ ಶುಭ ಎಲ್ಲ ವಿಧದ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಮಂಗಳೂರಿನಲ್ಲಿ ಕರಾವಳಿಯಲ್ಲಿ ಕೊಲೆಗಳು ಜಾಸ್ತಿ ಆಗ್ತಾ ಇದೆ. ಧರ್ಮ ನೋಡ್ತಾರೆ, ಜಾತಿ ನೋಡ್ತಾರೆ, ಪಥ ನೋಡ್ತಾರೆ. ಎಸ್ ಎಸ್ ಎಫ್ ಬ್ಲಡ್ ಸೈಬೋ ಮಾತ್ರವಲ್ಲ, ಆಂಬ್ಯುಲೆನ್ಸ್ ಮಾತ್ರವಲ್ಲ, ಮನುಷ್ಯ ಮನಸ್ಸುಗಳನ್ನು ಜೋಡಿಸಲು ಬೇಕಾಗಿ ಇದೇ ಜೂನ್ ಇಪ್ಪತ್ತು ಶುಕ್ರವಾರದಿಂದ ಜುಲೈ ಎರಡರ ತನಕ ಮಂಗಳೂರಿನಿಂದ ಕಾಲ್ನಡಿಗೆಯಿಂದ ನಡೆದುಕೊಂಡು ಬೆಂಗಳೂರು ತನಕ ಹೋಗ್ತಾ ಇದ್ದೇವೆ. ರಾಜ್ಯದ ಇಪ್ಪತ್ತು ಪಟ್ಟಣಗಳಲ್ಲಿ, ನಗರಗಳಲ್ಲಿ ಮನುಷ್ಯರನ್ನು ಎಸ್ ಎಸ್ ಎಫ್ ಇಸ್ಲಾಮಿನ ಧರ್ಮಗುರುಗಳಿರ್ತಾರೆ, ಸ್ವಾಮೀಜಿಗಳಿರ್ತಾರೆ, ಫಾದರ್ಗಳಿರ್ತಾರೆ, ಪೊಲೀಸರಿರ್ತಾರೆ, ವಕೀಲರಿರ್ತಾರೆ, ಎಲ್ಲರನ್ನೂ ಸೇರಿಸಿಕೊಂಡು ಕೊಲೆ ನಮ್ಮ ವಿಚಾರವಲ್ಲ, ದರೋಡೆ ನಮ್ಮ ವಿಚಾರವಲ್ಲ, ನಾವು ಯಾರೂ ಕೂಡ ಅತ್ತ ಇಣುಕಿಯೂ ಕೂಡ ನೋಡಬಾರದು ಎನ್ನುವ ಉದ್ದೇಶವನ್ನಿಟ್ಟುಕೊಂಡು ಒಂದು ಸೌಹಾರ್ದ ನಡಿಗೆಯನ್ನು ಕರ್ನಾಟಕದ ಉದ್ದಕ್ಕೂ ನಾವು ನಡೀತಾ ಇದ್ದೇವೆ. ಮಳೆ ಅಡ್ಡಿಯಾಗಬಹುದು ನಮಗೆ, ಪ್ರಸ ಅದೊಂದು ತೊಂದರೆ ಅಲ್ಲ. ಇವತ್ತು ಸರಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವಾಗ ಡಿ ಸಿ ರಜೆ ಕೊಟ್ಟಿದ್ದಾರೆ, ಇವತ್ತು ರಜೆ, ನಿನ್ನೆಯೂ ರಜೆ, ಮೊನ್ನೆ ಹೇಗೂ ರಜೆ, ಅದಕ್ಕಿಂತ ಮೊನ್ನೆಯೂ ರಜೆ. ಆದರೂ ಕೂಡ ಈ ಕಾರ್ಯಕ್ರಮವನ್ನು ಎಸ್ ಎಸ್ ಎಫ್ ಆಯೋಜಿಸುವಾಗ ಮಳೆ ಒಂದು ತೊಂದರೆಯಾಗಲಿಲ್ಲ. ಇಲ್ಲಿನ ಕೊಡಗು ವೈದ್ಯಕೀಯ ವಿಜ್ಞಾನಿಗ ವಿಜ್ಞಾನಗಳ ಸಂಸ್ಥೆಯ ಆಡಳಿತ ಮಂಡಳಿ ಅವರು ಕೂಡ ಈ ಸಮೂಹಕ್ಕೆ ಉಪಕಾರವಾಗುವುದಾದರೆ ಎಷ್ಟೇ ಕಷ್ಟ ಬಂದರೂ ಕೂಡ, ಯಾರೋ ಹೇಳಿದ್ರು ಆಗ ಬರುವಾಗ ರೋಡಲ್ಲೆಲ್ಲ ಮರ ಎಲ್ಲ ಬಿದ್ದಿತ್ತು, ಅದನ್ನು ಕೂಡ ಅವೆಲ್ಲವನ್ನು ಕೂಡ ಬದಿಗಿಟ್ಟುಕೊಂಡು ಸಮೂಹಕ್ಕೆ ಉಪಕಾರವಾಗುವಂತಹ ಯಾವ ಕಾರ್ಯಗಳಿದ್ದರೂ ಕೂಡ ಅದು ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಿಲ್ಲುತ್ತೇವೆ. ಸರ್, ನೀವು ಮಾಡುವಂತಹ ಕಾರ್ಯಕ್ರಮ ಕಾರ್ಯಕ್ರಮಗಳಿಗೆ ನೀವು ಮಾಡುವ ಕಾರ್ಯಕ್ರಮಗಳಿಗೆ ಎಸ್ ಎಸ್ ಎಫ್ನ ಇಸ್ಲಾಮಿನ ಎಲ್ಲ ವಿಧದ ಸಪೋರ್ಟ್ಗಳು ಖಂಡಿತವಾಗಿಯೂ ನಮ್ಮಿಂದ ಇರ್ತದೆ. ನಾವು ಮಾಡುವ ಕಾರ್ಯಕ್ರಮಗಳಿಗೆ ನೀವು ಈ ಈಗ ಮಾಡುತ್ತಿರುವಂತಹ ಸಪೋರ್ಟ್ಗಳು ಮುಂದಕ್ಕೂ ಕೂಡ ಇರಬೇಕು ಎನ್ನುವ ಮಾತುಗಳನ್ನು ಹೇಳುತ್ತಾ, ವಾಖಿರು ದಅವಾನಾ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.